ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯಶು ಮಾಮಿ. ಇವತ್ತು ನಮ್ಮ ಗುರುಪುರ ಪಂಚಾಯಿತಿಯಲ್ಲಿ ಸಂಜೀವಿನಿ ಸಂಘದ ಪರವಾಗಿ ನಮ್ಮ ಶ್ರೀಶಕ್ತಿ ಸಂಘದ ಮಹಿಳೆಯರಿಗೆ ಮಸಾಲ ತರಬೇತಿ ಕೊಡಲಾಯಿತು. ವಿದ್ಯಾ ರಾಕೇಶ್ ಮೇಡಮ್ ತುಂಬ ಸುಲಭವಾಗಿ ನಮಗೆ ಮಸಾಲ ಪೌಡರ್ ತಯಾರಿಸುವ ಬಗ್ಗೆ ಹೇಳಿಕೊಟ್ರು. ಅದರಲ್ಲಿ ಮೊದಲು ಸಾಂಬಾರು ಪುಡಿ ಯಾವ ರೀತಿ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ಮೊದಲಿಗೆ ಎಷ್ಟು ಚಂದ ಸಾಂಬಾರು ಪುಡಿ ನಮಗೆ ಮಾಡಿ ತೋರಿಸಿದ್ದಾರೆ ನೋಡಿ ಇಲ್ಲಿ. ಮೊದಲಿಗೆ ನಮಗೆ ಸಾಂಬಾರು ಪೌಡ್ರು ಯಾವ ರೀತಿ ಮಾಡೋದು ಹೇಳ್ಕೊಟ್ರು. ಇದೊಂದು 3 kg ಅಷ್ಟು ಬರ್ತದೆ ನಾವು ಪೌಡ್ರು ಮಾಡಿದಾಗ. ಅದಕ್ಕೆ ಮೊದಲು ಅರ್ಧ kg Byadgi ಮೆಣಸು, ಅರ್ಧ kg Guntur ಮೆಣಸನ್ನು ಲೋ ಫ್ಲೇಮ್ ಫ್ರೈ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ 1 kg, ಹಾಗೆ ಅದಕ್ಕೆ ಕರಿಮೆಣಸು 100 ಗ್ರಾಮ್ ಹಾಕ್ಕೊಂಡು ಅದನ್ನು ಸಹ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಇದಕ್ಕೆ ಅರ್ಧ kgಯಷ್ಟು ಜೀರಿಗೆ, ಅದು ಸಹ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊತಾ ಇದ್ದೀವಿ. ನೆಕ್ಸ್ಟ್ ಇದಕ್ಕೆ ಮೆಂತೆ ಕಾಳು, ಅದು ಸಹ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊತಾ ಇದ್ದೀವಿ ನಾವಿಲ್ಲಿ. ಒಂದು 75 ಗ್ರಾಮ್ ಅಷ್ಟು ಮೆಂತೆ ಕಾಳು ತೊಗೊಂಡಿದ್ದೀವಿ. ಇದನ್ನು ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೀವಿ ನಾವಿಲ್ಲಿ ಈ ಸೈಡಲ್ಲಿ. ನೆಕ್ಸ್ಟ್ ಇದಕ್ಕೆ ಹೆಸರು ಕಾಳು ತೊಗೊಂಡಿದ್ದೀವಿ ಇಲ್ಲಿ 1/4 kgಯಷ್ಟು. ಹಾಗೆ 1/4 kg ಕಡಲೆಕಾಳು ತೊಗೊಂಡಿದ್ದೀವಿ, ಅದು ಸಹ ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಫ್ರೈ ಮಾಡ್ಕೊತಾ ಇದ್ದೀವಿ ನಾವಿಲ್ಲಿ. ನೆಕ್ಸ್ಟ್ ನಾವಿಲ್ಲಿ ಉದ್ದಿನಬೇಳೆ 1/4 kg ತೊಗೊಂಡಿದ್ದೀವಿ, ಅದು ಸಹ ಅದರ ಪರಿಮಳ ಬರುವವರೆಗೆ ಫ್ರೈ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು ನಾವು ಫ್ರೈ ಮಾಡ್ಕೊಂಡಿರುವಂಥ ಮಸಾಲಾನ ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೇವೆ. ನೆಕ್ಸ್ಟು ಇವರು ವಿದ್ಯಾ ರಾಕೇಶ್ ಅಂತ ಹೇಳ್ಬಿಟ್ಟು ನಮಗೆ ಮಸಾಲ ತರಬೇತಿ ಕೊಟ್ಟವರು ಮೇಡಮ್. Thank you madam, ತುಂಬ ಈಸಿಯಾಗಿ ಹೇಳ್ಕೊಟ್ರಿ. Thank you, thank you so much. Next ನಾನಿಲ್ಲಿ ಬೆಳ್ತಕ್ಕಿ ತೊಗೊಂಡಿದ್ದೀನಿ ಒಂದು 100 ಗ್ರಾಮಷ್ಟು, ಅದು ಸಹ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊತಾ ಇದ್ದೀವಿ ನಾವಿಲ್ಲಿ. ಇದು ದೋಸೆ ಅಕ್ಕಿ. ನೆಕ್ಸ್ಟ್ ಇದಕ್ಕೆ 5 ಚಕ್ಕೆ, ಒಂದು 10 ಲವಂಗ ಹಾಕ್ಕೊಂಡಿದ್ದೀವಿ.
ಇದು ಆಪ್ಷನಲ್, ಬೇಕಾದರೆ ಹಾಕೋಬೋದು. ಅಂದರೆ ತೀರ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಹಾಕಬೇಕು. ಇದು ಸಹ ನಿಧಾನವಾಗಿ ಫ್ರೈ ಮಾಡ್ಕೊಂಡಿದ್ದೀವಿ ನಾವಿಲ್ಲಿ. ನೆಕ್ಸ್ಟ್ ಇದಕ್ಕೆ ಒಂದು 100 ಗ್ರಾಮಷ್ಟು ಕೇಸರಿ ಕಲರ್ ಬೇಳೆ ಬರ್ತದಲ್ಲ, ಮಸೂರ್ ದಾಲ್, ಅದು ಆ್ಯಡ್ ಮಾಡ್ಕೊಂಡಿದ್ದೀವಿ. ಅದು ಸಹ ಫ್ರೈ ಮಾಡ್ಕೊತಾ ಇದ್ದೀವಿ ನಾವಿಲ್ಲಿ. ನೆಕ್ಸ್ಟ್ ನಾವಿಲ್ಲಿ ಒಂದು 5 ಗ್ರಾಮಷ್ಟು ಇಂಗು ಹಾಗೂ ಕರಿಬೇವು ಫ್ರೈ ಮಾಡ್ಕೊತಾ ಇದ್ದೀವಿ. ಕರಿಬೇವು ನೀವು ಎಷ್ಟು ಹಾಕಿದರೆ ಅಷ್ಟು ಒಳ್ಳೆಯದು. ನೆಕ್ಸ್ಟು ನಾವಿಲ್ಲಿ 100 ಗ್ರಾಮಷ್ಟು ಸಾಸಿವೆಯನ್ನು ಫ್ರೈ ಮಾಡ್ಕೊಂಡಿದ್ದೀವಿ. ಆ ವಿಡಿಯೋ ಸ್ಕಿಪ್ ಆಗಿದೆ. ನೆಕ್ಸ್ಟ್ ಇಲ್ಲಿ ಗಸಗಸೆ ಫ್ರೈ ಮಾಡ್ಕೊತಾ ಇದ್ದೀವಿ. ಒಂದು 2 ಚಮಚದಷ್ಟು, ಟೇಬಲ್ ಸ್ಪೂನ್ ಚಮಚದಷ್ಟು. ಹಾಗೆ ಇದಕ್ಕೆ ಕಲ್ಲುಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀವಿ. ಕಲ್ಲುಪ್ಪು ಸ್ವಲ್ಪ ಪಸೆ ಪಸೆ ಇರೋದರಿಂದ ಅದು ಸ್ವಲ್ಪ ಫ್ರೈ ಆಗಲಿಕ್ಕೆ ಕಲ್ಲುಪ್ಪು ಸಹ ಹಾಕ್ಕೊಂಡಿದ್ದೀವಿ. ಉಪ್ಪು ನಮಗೆ ರುಚಿಗೆ ತಕ್ಕಷ್ಟು, ಎಷ್ಟು ಬೇಕಾದರೆ ಅಷ್ಟು ಹಾಕೋಬೋದು. ಅದು ಸಹ ಫ್ರೈ ಮಾಡ್ಕೊತಾ ಇದ್ದೀವಿ. ಈಗ ನಾವು ಫ್ರೈ ಮಾಡ್ಕೊಂಡಿರುವಂಥ ಮಸಾಲೆ ಎಲ್ಲ ತಣ್ಣಗಾಗಿದೆ. ಅದನ್ನೀಗ ಮಿಕ್ಸಿ ಜಾರಲ್ಲಿ ಹಾಕಿ ನಾವು ಪೌಡ್ರು ಮಾಡ್ಕೊತಾ ಇದ್ದೀವಿ ಇಲ್ಲಿ. ನೆಕ್ಸ್ಟ್ ಇದೇ ಪೌಡ್ರನ್ನ ನಾವು ಜರಡಿ ಮಾಡ್ಕೊತಾ ಇದ್ದೀವಿ. ಈ ಮಸಾಲೆ ಪೌಡ್ರು ಮಾಡೋದು ನಿಮಗೆ ಇಷ್ಟ ಆದರೆ ನಮ್ಮ karavalimalenadu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಈ ಚಿಕ್ಕ ಪ್ರಯತ್ನಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. Thank you. ಈ ತರಬೇತಿಯಲ್ಲಿ ನಮಗೆ ಸಾಂಬಾರು ಮಸಾಲ ಪೌಡ್ರು, ಹಾಗೆ ರಸಂ ಪುಡಿ, ಟೊಮೆಟೊ ಸಾಸ್, ಹಾಗೆ ಚಿಕನ್ ಮಸಾಲ ಪುಡಿ, ಹಾಗೆ ಕಬಾಬ್ ಮಸಾಲ ಪುಡಿ ಇಷ್ಟನ್ನು ನಮಗೆ ಹೇಳ್ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆಂದ ಪೌಡ್ರು ಬಂದಿದೆ ನಮಗೆ. ಇದೆಲ್ಲ ನಮಗೆ ತರಬೇತಿಯಲ್ಲಿ ಮಾಡಿರೋದು.